ಅಲ್ಲಿ ಹೋಗಿ ಹೇಳ್ತೇನೆ, ಸರ್ ನಾನೊಂದು ಬಾಡಿ ತೊಗೊಂಬರ್ತಾ ಇದ್ದೆ, ಏನೋ ಕೈ ಎರಡು ಸಲ ಬಿದ್ದಂಗಾಯಿತು, ಸ್ವಲ್ಪ ನೋಡಿ ನೀವು ಹೊರಗಡೆ ಬನ್ನಿ, ಒಳಗೆ ತರುವುದಿಲ್ಲ, ಪೊಲೀಸ್ ಕೇಸ್ ಆಗಿದೆ ಅದು. ಮನೆಯಲ್ಲಿ ಯಾರು ಸತ್ರು ಹೇಳ್ದಂಗಾದರೆ ಹೆಣ ನಾಲ್ಕು ಐದು ತಾಸು ಇಡುವ ಉದಾಹರಣೆಗಳೇ ಇವೆ.
ಹ್ಞೂ.
ಸಂಬಂಧರು ಬರಲಿ, ಅಣ್ಣ ಬರಲಿ, ತಮ್ಮ ಬರಲಿ, ಅಪ್ಪ ಬರಲಿ, ಬಂಧು ಬಳಗ ಬರಲಿ, ಅವ್ರು ಬರಲಿಕ್ಕೆ ಮೂರು ನಾಲ್ಕು ಐದು ತಾಸು ಆಗ್ತದೆ ಹೆಣ ಇಲ್ಲಿ.
ಅದಾದ ನಂತರ ನೀವು ರಿಕ್ಷಾದ ಮೇಲೆ ಹೆಣಗಳನ್ನು ತರ್ತಾ ಇದ್ರಿ. ರಿಕ್ಷಾದ ಮೇಲೆ ಹೆಣಗಳನ್ನು ತರಬೇಕಾದ್ರೆ ಅದು ಜೀವಂತ ಆಗಿದ್ದು ಏನಾದ್ರು ಉಂಟಾ ಘಟನೆ ಹಾಗೇನಾದರೂ, ಅಥವಾ ಉಸಿರು ಇದ್ದದ್ದು ಏನಾದರೂ ಉಂಟಾ ಘಟನೆ? ಸತ್ತೋಗಿ ಅಂತ ತಿಳ್ಕೊಂಡು ಅವ್ರನ್ನ ರಿಕ್ಷಾದ ಮೇಲೆ ತರಬೇಕಾದ್ರೆ ಅವರು ಸ್ವಲ್ಪ ಜೀವಂತ ಆಗಿ ಹಂಗೇನಾದ್ರು ಉಂಟಾ?
ಹೌದು, ಇಷ್ಟು ಅಂಥ ಉದಾಹರಣೆಗಳಿದ್ದಾವೆ.
ಹಾಂ
ಈ ಜಮ್ಗೋಡ್ ರೈಲ್ವೆ ಸ್ಟೇಷನ್ದಲ್ಲಿ ಒಬ್ಬನು ಬೆಳಿಗ್ಗೆ ಈ ದಾರಿ ಹೋಗ ಮುರುಡೇಶ್ವರ ಒಬ್ಬ ಯಾತ್ರಿಕ ಅಲ್ಲಿ ಕೂತಲ್ಲೇ ಪ್ರಾಣ ಹೋಗಿರ್ತದೆ.
ಹಾಂ
ಒಂದು ಪ್ರಾಣ ಹೋಗಿದ್ದಾಗ ಇಲಾಖೆಗೆ ಫೋನ್ ಬರ್ತದೆ.
ಹಾಂ ಹಾಂ
ಹಾಗೆ ಪಿ ಎಸ್ ಐ ಅವರು ರೈಟ್ರು ಜಮ್ಗೋಡು ಹೋಗಿ ಅವನನ್ನು ಪರಿಶೀಲನೆ ಮಾಡಿ ನನಗೆ ಆ ಸುದ್ದಿ ಬರ್ತದೆ. ನಾನು ನನ್ನ ವಾಹನ ಸಮೇತ ಅಲ್ಲಿ ಹೋಗ್ತೇನೆ. ಅವರು ಎಲ್ಲ ಪಂಚನಮಿ ಅಲ್ಲೇ ಮುಗಿಸಿ ಅವನ ಬಾಡಿಯನ್ನು ನನ್ನ ಗಾಡಿಯಲ್ಲಿ ಹಾಕ್ತಾರೆ.
ಅಂದ್ರೆ ತೀರ್ಕೊಂಡಿದ್ದಾನೆ ಅಂತ ಪೂರ್ತಿ.
ಹೌದು ಹೌದು, ಬೆಳಿಗ್ಗೆ ಸತ್ತವನು ಅವನು.
ಹಾಂ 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 ಬೆಳಿಗ್ಗೆ ಎರಡು ಗಂಟೆಗೆ.
ನಾವು ಹೋದದ್ದು ಎರಡು ಗಂಟೆಗೆ. ಅವನಲ್ಲಿ ಶ್ವಾಸನೇ ಇಲ್ಲ, ಸೈಡಿಗೆಲ್ಲ ಇರುವೆ ಬಂದು ಮುತ್ಕೊಂಡದೆ, ಕನ್ಫರ್ಮ್ ಅವನು ಸತ್ತಿದ್ದಾನೆ ಹೇಳ್ಕೊಂಡು ಆ ಗಾಡಿಯಲ್ಲಿ ಹಾಕೊಂಡು ಬಂದಮೇಲೆ ನಾನು ಆ ಜಿ ಸಿ ಕಾಲೇಜ್ ಮಾರ್ಗವಾಗಿ ಬಂದು ನಾನು ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೋಗಬೇಕು
ಹಾಂ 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 ಸತ್ತಿದ್ದಾನೆ. ಅಂದರೆ ಅದು ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ.
ಮಾಡಲಿಕ್ಕೆ.
ಹಾಂ ಹಾಂ
ಆ ಜಿ ಸಿ ಕಾಲೇಜ್ ಮುಂದೆ ಸಣ್ಣ ಹಂಪಿದೆ.
ಹ್ಞೂ.
ಆ ಹಂಪ್ ಒಂದು ಸಲ ಜಂಪ್ ಆದಾಗ ಅವನ ಕೈ ಕೆಳಗಡೆ ಬೀಳ್ತದೆ,
ಓ, ಹಿಂದ್ಗಡೆ ರಿಕ್ಷಾದ ಹಿಂದಿನ ಮೇಲೆ ಹಾಕಿ ಹಿಂದ್ಗಡೆ ಹಾಕಿ ಬರ್ತಿದ್ರಿ, ಅದು ಜಂಪಿಗೆ ಕೈ ಹಿಂದ್ಗಡೆ ಬೀಳ್ತದೆ.
ಆ್ಯಂಬುಲೆನ್ಸ್ ಬೀಳ್ತದೆ. ಬೀಳಿದ ಮೇಲೆ ನಾನು ಹಿಂತಿರುಗಿ ನೋಡ್ತೀನಪ್ಪ, ಇದ್ಯಾಕೆ ಹಿಂಗಾಯಿತು, ಹಾಂ ಜಂಪಿಗಾಯ್ತು ಅಂದ್ಕೊಂಡು ನಾನೇ ಬಗ್ಗಿ ಅವನ ಕೈಯನ್ನು ತೆಗೆದು ಅವನ ಎದೆಯ ಮೇಲೆ ಇಟ್ಟು ಅವನ ಉಡ್ದಾರಕ್ಕೆ ಸಿಕ್ಕಿಸಿ ಮತ್ತು ಬೀಳಬಾರ್ದು ಅನ್ನೋ ಲೆಕ್ಕದಲ್ಲಿ ಮತ್ತೆ ಮುಂದೆ ಚಲಾಯಿಸ್ತಾ ಇದ್ದಾಗ ಮತ್ತೂ ಬೀಳ್ತದೆ.
ಹ್ಞೂ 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 ಹ್ಞೂ.
ಅಬ್ಬಾ ಹಿಂಗೇನಾಯಿತು ಅನ್ನೋ ಲೆಕ್ಕದಲ್ಲಿ ನಾನು ಅಲ್ಲೇ ಮುಂದ್ಗಡೆ ಇರುವ ಆರ್ಯ ಮೆಡಿಕಲ್ ಡಾಕ್ಟರ್ ಅವಿನಾಶ್ ಟಿನೇಕರ್ ಹತ್ರ ತಂದು ನಿಲ್ಲಿಸ್ಕೊಂಡು ಅಲ್ಲಿ ಹೋಗಿ ಹೇಳ್ತೇನೆ, ಸರ್ ನಾನೊಂದು ಬಾಡಿ ತೊಗೊಂಬರ್ತಾ ಇದ್ದೆ, ಏನೋ ಕೈ ಎರಡು ಸಲ ಬಿದ್ದಂಗಾಯಿತು, ಸ್ವಲ್ಪ ನೋಡಿ ನೀವು ಹೊರಗಡೆ ಬನ್ನಿ, ಒಳಗೆ ತರುವುದಿಲ್ಲ, ಪೊಲೀಸ್ ಕೇಸ್ ಆಗಿದೆ ಅದು. ಅಂದಮೇಲೆ ಅವರ ಸಿಬ್ಬಂದಿಗಳು ಬಂದ ಚೆಕ್ ಮಾಡಿದಾಗ ಅವನ ಆ ದೇಹದಲ್ಲಿ ಆತ್ಮ ಇತ್ತು, ಜೀವ ಇತ್ತು. ಬೇಗ ಬೇಗ ನನ್ನ ಗಾಡಿಯಿಂದ ಕ್ಯಾರಿ ಮಾಡಿ ಒಳಗೆ ಹೋಗಿ ಪ್ರಥಮ ಚಿಕಿತ್ಸೆ ಮಾಡಿ ಜೀವ ಇತ್ತು.
ಓಹೋ, ಜೀವ ಇತ್ತು ಅವರಿಗೆ.
ಆ ಜಂಪಿಗೇನೋ ಅವನ ಹಾರ್ಟ್ ಬಡ್ಕೊಳ್ತಾವೆ, ಏನು ಮಾಡ್ತಾವೆ, ಸತ್ತೋಗಿ ಆಗ ಹೌದು ಇರುವೆ ಬಂದಿದೆ, ಇರುವೆ ಬಂದಿದೆ, ಕನ್ಫರ್ಮ್ ಅದು.
ಹಾಂ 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 ನೀವೆಲ್ಲ ಸತ್ತೋಗಿ ಅಂತ ತಿಳ್ಕೊಂಡಿದ್ರಿ. ಪೊಲೀಸ್ ಡಿಪಾರ್ಟ್ಮೆಂಟು ಹಾಗೆ ತಿಳ್ಕೊಂಡಿತ್ತು. ಹಾಂ, ಇರುವೆ ಬಂದಿದ್ದು. ಹಾಂ ಹಾಂ ಹಾಂ
ಅದೇನೋ ಹಾರ್ಟ್ ಬೀಟ್ಸ್ ಏನೋ ಇತ್ತು ಏನೋ, ಮತ್ತು ಜೀವ ಆಗಿ ಮತ್ತು ಒಳಗೆ ತೊಗೊಂಡೋಗಿ ಅವ್ನು ಪ್ರಥಮ ಚಿಕಿತ್ಸೆ ಎಲ್ಲ ನೀಡಿದ್ರು, ಇಂಜೆಕ್ಷನ್ ಮಾಡಿದ್ರು, ಅದು ಮಾಡಿದ್ರು.
ಹಾಂ
ಮೂರು ತಾಸು ಅವನ ಆರೋಗ್ಯವಂತ ಆಗಿದ್ದ, ಬದುಕಿದ್ದ.
ಬದುಕಿದ್ದ. ಹಾಂ ಹಾಂ ಹಾಂ
ನಂತರ ನೋಡಿದಾಗ ಅವನ ಜೀವ ಹಾರಿ ಹೋಗಿದೆ ಅಂತಹ ಉದಾಹರಣೆಗಳು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಂ ಹಾಂ. ಓ, ಭಾರಿ ವಿಶೇಷ ಘಟನೆ ಅಲ್ರಿ.
ಹೌದು, ಅಂಥ ಪರಿಸ್ಥಿತಿಯೆಲ್ಲ ಜೀವ ಗಟ್ಟಿದ್ದವರೇ ಬೇಕು ಅವನಿಗೆ.
ಅಂದರೆ ಆ ಜೀವ ಇದೆ ಅಂದ್ಕೊಂಡು ನೀವು ಜೀವ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ರಿ, ತುಂಬ ಪ್ರಯತ್ನ ಪಟ್ರಿ, ಹಾಸ್ಪಿಟ್ಲಿಗೆ ಹೋಗಿ ಇದು ಮಾಡಿ.
ಪ್ರಯತ್ನ ಪಟ್ಟೆ ಪ್ರಯತ್ನ ಪಟ್ಟೆ ಹೌದು ಹೌದು. ಇದು ಯಾಕೆ ಹೀಗಾಯಿತು ಅನ್ನೋದು ಬೇಕಲ್ಲ.
ಹಾಂ ಹಾಂ
ಸತ್ತು ಕನ್ಫರ್ಮ್ ಆಗಿ ಐದಾರು ತಾಸಾಗಿ ಇರುವೆ ಬಂದರೂ ಸಹ ಅವನು ಜೀವ ಆಗ್ತಾನೆ ಅಂತ ಹೇಳಿದ್ಮೇಲೆ ಅವನಲ್ಲಿ ಆ ಪ್ರಾಣ ಪಕ್ಷಿ ಎಷ್ಟಿತ್ತು.
ಹಾಂ ಹಾಂ ಹಾಂ
ಅದಕ್ಕೆ ಏನಾಗ್ತದೆ ಗೊತ್ತುಂಟು, ಈ ಮನೆಯಲ್ಲಿ ಯಾರು ಸತ್ರು ಹೇಳ್ದಂಗಾದರೆ ಹೆಣ ನಾಲ್ಕು ಐದು ತಾಸು ಇಡುವ ಉದಾಹರಣೆಗಳೇ ಇವೆ.
ಹ್ಞೂ
ಸಂಬಂಧರು ಬರಲಿ, ಅಣ್ಣ ಬರಲಿ, ತಮ್ಮ ಬರಲಿ, ಅಪ್ಪ ಬರಲಿ, ಬಂಧು ಬಳಗ ಬರಲಿ, ಅವ್ರು ಬರಲಿಕ್ಕೆ ಮೂರು ನಾಲ್ಕು ಐದು ತಾಸು ಆಗ್ತದೆ ಹೆಣ ಇಲ್ಲಿ ತಣ್ಣಾಗ್ತದೆ, ತಂಪಾಗ್ತದೆ, ದೇಹ ಕೋಲ್ಡ್ನೆಸ್ ಬರ್ತದೆ.
ಒಂದು ವೇಳೆ ಜೀವಂತ ಆದ್ರೆ ಆಗಲಿ ಎಂಬ ಯಾವುದೋ ಒಂದು ಕಾರಣದಿಂದ ಮೂರ್ಛೆ ತಪ್ಪಿರ್ತದೆ ಹಿಂದಿನ ಕಾಲದಲ್ಲಿ ಅದು, ಈಗಿನ ಕಾಲದಲ್ಲಿ ಬೇರೆ.
ಕನ್ಫರ್ಮ್ ಆವಾಗ ಆವಾಗ ಮೀನು ವೈದ್ಯ ವೈದ್ಯರಷ್ಟಿಲ್ಲ, ಡಾಕ್ಟ್ರಷ್ಟಿಲ್ಲ, ಮನೆ ಬಂದು ನೀವು ಸತ್ತ ಹೇಳಿ ಕನ್ಫರ್ಮ್ ಮಾಡೋರಿಲ್ಲ.
ಹಾಂ
ದೇಹನ ಇಟ್ಟೆ ಆ ದೇಹ ತಣ್ಣಗಾದಾಗ ಹಾಂ ಇವ್ನು ಸತ್ತ ಹೇಳಿ ಕನ್ಫರ್ಮ್ ಮಾಡೋದು ಒಂದು ವಾಡಿಕೆ ಅದು. ಅದಕ್ಕೆ ನಾಲ್ಕು ಐದು ತಾಸು ಆರು ತಾಸು ಮನೇಲಿ ಇಡುವಂಥ ಸತ್ತ ಮೇಲೆ, ಬಟ್ ಸತ್ತ ಮೇಲೆ ತೊಗೊಂಡು ಯಾರೂ ಸುಡುವುದಿಲ್ಲ.
ಹ್ಞೂ ಹ್ಞೂ
ಹಾಂ, ಇದೇ ಉದಾಹರಣೆ. ಈಗ ನಾನು ತಂದ ಉದಾಹರಣೆಗಳು ಇವೇ.
ಹಿಂದಿನ ಕಾಲದಲ್ಲಿ ಈಗ ಈಗಲೂ ಸಹ ಒಬ್ಬ ವ್ಯಕ್ತಿ ಸ ತೀರ್ಕೊಂಡ ನಂತರ ಎಲ್ಲ ಬಂಧು ಬಳಗ ಬಂದ ನಂತರ ಅದನ್ನು ಸಂಸ್ಕಾರ ಮಾಡಲಾಗ್ತದೆ. ಅದರ ಹಿನ್ನೆಲೆ ಅಂದರೆ ಹಿಂದಿನ ಕಾಲದಲ್ಲಿ ಏನಾಗಿತ್ತು ಅಂದರೆ ಡಾಕ್ಟ್ರ್ ಇಲ್ಲಾಗಿದ್ದರು, ವೈದ್ಯರು ತ ಪರಿಣಿತ ತಜ್ಞರಿಲ್ಲಾಗಿದ್ದರು. ಸೊ ಆ ಸಮಯದಲ್ಲಿ ಕೆಲವೊಮ್ಮೆ ಮೂರ್ಛೆ ಹೋಗಿರ್ತಾರೆ, ನಾವೆಲ್ಲ ಸತ್ತೋರು, ಆ ವ್ಯಕ್ತಿ ಸತ್ತಿದ್ದಾನೆ ಅಂತ ತಿಳ್ಕೊಂಡಿರ್ತೇವೆ.
ಹೌದು, ಜೀವ ಆಗೋ ಸಂಭವ.
ಕೆಲವು ಸಂದರ್ಭದಲ್ಲಿ ಅವರು ಈ ಜೀವ ಆಗುವ ಸಂಭವ ಇರ್ತಿತ್ತು.
ಹೌದು ಹೌದು,
ಸೊ ಆ ಕಾರಣದಿಂದ ಅವರು ಅದನ್ನು ವೇಟ್ ಮಾಡ್ತಿದ್ರು. ವೇಟ್ ಮಾಡಿ ಸತ್ತ ನಂತರ ತಕ್ಷಣ ಏನು ಮಾಡ್ತಾಯಿದ್ರು, ಶವ ಸಂಸ್ಕಾರ ಮಾಡೋದಿಲ್ಲ ಆಗಿದ್ರು.
ಮಾಡು ಮಾಡೋದು.
ಇದು ಒಂದು ಒಳ್ಳೆಯ ವಿಚಾರವನ್ನು ನೀವು ಹೇಳಿದ್ರಿ.
ಈಗ ಹಿಂದಿನ ಕಾಲದಲ್ಲಿ ಎಷ್ಟೋ ಉದಾಹರಣೆಗಳಿದ್ದಾವೆ ನೋಡಿ.
ಹಾಂ, ಈಗಲೂ ನಾವು ನೋಡ್ತೇವೆ ಕಟ್ಟಿಗೆಯನ್ನು ಮಲಗಿಸಿದ್ದಾಗ.
ಈ ಕಟ್ಟಿಗೆ ಮೇಲೆ ಅವನ ಮಲ ಮಲಸಿದ ಮೇಲೆ ಅವನ ಬೆಂಕಿ ಕೊಟ್ಟಾಗ ಆ ಬೆಂಕಿ ಜ್ವಾಲೆ ಮೇಲೆ ಬಂದಂಗೆ ಅವನ ಚರ್ಮ ಸುಡ್ತದೆ ಬೆನ್ನ ಮೇಲೆ.
ಹಾಂ ಹಾಂ
ಆವಾಗ ಹೆಚ್ಚುತ್ತದ್ದು ಭಾಳ ಉದಾಹರಣೆಗಳಿದ್ದಾವೆ.
ಹಾಂ
ಈ ಅಂಕೋಲ ತಾಲೂಕು ಒಂದು ಎರಡು ಮೂರು ಉದಾಹರಣೆ ಇರ್ಬೋದು ಅದು.
ಹೌದು ಹೌದು
ಹೌದು ಹೌದು, ನನ್ನ high school level college level ನಾನು ಕೇಳಿದ್ದೇನೆ ಅದನ್ನು. ಅವನು ಬೆನ್ನು ಸುಟ್ಟ ಮೇಲೆ ಚರ್ಮ ಸುಟ್ಟ ಮೇಲೆ ಅವ ಏಳ್ ಹೇಳ್ತಾನೆ. ಅವೆಲ್ಲ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಒಂದು ನಾಲ್ಕು ಐದು ತಾಸು ಮನೇಲಿ ದೇಹನ ಇಟ್ಟು ಸಂಬಂಧಿಕರಿಗಾಗಿ ಕಾಯುವಂಥ ಉದಾಹರಣೆಗಳು ಭಾಳಿದ್ದಾವೆ.
ಹೌದು, ಈಗ ನಾವು ನೋಡ್ತೇವೆ ಪೇಪರ್ ಮೇಲೆಲ್ಲ ಬಂದಿದೆ ಕೆಲವೊಂದು ನೋಡ್ತಾ ಇದ್ದೇವೆ. ಆ ಚಿತೆ ಮೇಲೆ ಇಟ್ಟ ತಕ್ಷಣ ಅವ್ರು ಎತ್ಕೊಂಡು ಬಂದದ್ದು ಉದಾಹರಣೆಗಳನ್ನ ನೋಡಿರ್ತೇವೆ.
ಹಾಂ, ಬಾ ಉದಾಹರಣೆ ಉದಾಹರಣೆ ನಾನು ಕೇಳಿದ್ದೇನೆ, ಭಾಳ ಕೇಳಿದ್ದೇನೆ.
ಅದೇ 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 ಹಾಂ
ಅವೆಲ್ಲ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಇಂಥವನ್ನ ಇಟ್ಕೊಂಡಿದ್ದಾರೆ.
ಹಾಂ.